ನಮಸ್ಕಾರ ಪ್ರೀತಿಯ ವೃಶ್ಚಿಕ ರಾಶಿಯ ವೀಕ್ಷಕರೇ, ಹೃದಯಪೂರ್ವಕ ಸ್ವಾಗತ ನಮ್ಮ ಚಾನೆಲ್ಗೆ. ವೀಕ್ಷಕರೇ, ಓಂ ಶನೈಶ್ಚರಾಯ ನಮಃ ಎಂದು ತಪ್ಪದೇ ಕಾಮೆಂಟ್ ಮಾಡಿ. ಕರ್ಮಫಲ ಸ್ಪಷ್ಟವಾಗಲಿ, ಬುದ್ಧಿ ಸ್ಥಿರವಾಗಲಿ. ವೃಶ್ಚಿಕ ರಾಶಿಯವರೇ, ಈ ವಾರ ಸುಲಭದ ವಾರ ಅಂತ ತಪ್ಪಾಗಿ ಅರ್ಥ ಮಾಡಿಕೊಳ್ಳಬೇಡಿ. ಇದು ಮಿಶ್ರ ಫಲದ ವಾರ. ಸ್ವಲ್ಪ ಎಚ್ಚರ ತಪ್ಪಿದರೂ ಅದರ ಪರಿಣಾಮಗಳು ತಕ್ಷಣವೇ ಕಾಣಿಸಿಕೊಳ್ಳುವ ಸಮಯ. ಈ 7 ದಿನಗಳಲ್ಲಿ ಆರೋಗ್ಯ, ಕೆಲಸ, ಹಣ ಮತ್ತು ಸಂಬಂಧ ಎಲ್ಲ ವಿಷಯಗಳಲ್ಲೂ ನಿಮ್ಮದೇ ಆದ ನಿರ್ಧಾರ, ನಿಮ್ಮದೇ ಆದ ಪಾತ್ರ ವಹಿಸುವುದು ಮುಖ್ಯವಾಗಿರುತ್ತದೆ. ಈ ವಾರ ಅತಿಯಾಗಿ ನಂಬಿಕೆ ಇಟ್ಟರೆ ನಷ್ಟ ಅನುಭವಿಸುತ್ತೀರಿ. ಅತಿಯಾಗಿ ಅವಮಾನಪಟ್ಟರೆ ಒತ್ತಡ. ಕೆಲಸದಲ್ಲಿ ಒತ್ತಡ ಹೆಚ್ಚಾಗಬಹುದು. ನಿಮ್ಮ ವಿರೋಧಿಗಳು ನಿಮ್ಮ ವಿರುದ್ಧವಾಗಿ ಮಾತನಾಡುವ ಸಮಯ ಬರಬಹುದಾ? ನಿಮ್ಮ ಕುಟುಂಬದ ಬೆಂಬಲ ಕಡಿಮೆಯಾಗುತ್ತಿದೆಯಾ? ಆದರೆ ಈ ಎಲ್ಲರ ಮಧ್ಯೆ ನಿಮ್ಮ ತಾಳ್ಮೆ ಈ ವಾರ ನಿಮ್ಮ ಆಧಾರವಾಗಿರುತ್ತದೆ. ಈ ವಾರದ ಭವಿಷ್ಯದಲ್ಲಿ ಯಾವ ವಿಷಯದಲ್ಲಿ ಎಚ್ಚರ ಇರಬೇಕು, ಯಾವ ಸಮಯದಲ್ಲಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು ಮತ್ತು ಯಾವ ಸಮಯ ಒಳ್ಳೆಯದು ಎಲ್ಲವನ್ನೂ ಸ್ಪಷ್ಟವಾಗಿ ಹೇಳುತ್ತೇವೆ. ಪ್ರತಿ ವಾರದ ಇದೇ ರೀತಿ ನಿಮ್ಮ ರಾಶಿ ಭವಿಷ್ಯವನ್ನು ತಪ್ಪದೆ ಪಡೆಯಲು ನಮ್ಮ ಚಾನೆಲ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದು ಭರವಸೆಯೇ ಅಲ್ಲ, ಸಮಯಕ್ಕೆ ತಕ್ಕಂತೆ ನಿಮಗೆ ಸಿಗುವ ಮಾಹಿತಿ. ಇದೀಗ ವೃಶ್ಚಿಕ ರಾಶಿಯವರ ಈ ವಾರದ ಸಂಪೂರ್ಣ ಭವಿಷ್ಯವನ್ನು ವಿಸ್ತಾರವಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ವೃಶ್ಚಿಕ ರಾಶಿಯವರಿಗೆ ಮಿಶ್ರವಾರ ಇದಾಗಿದೆ. ಹೆಚ್ಚು ಪ್ರವಾಸಗಳನ್ನು ಮಾಡುವುದರಿಂದ ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಉಂಟು. ಹೀಗಾಗಿ ವಿನಾಕಾರಣ ಪ್ರವಾಸವನ್ನು ಮಾಡುವುದು ನಿಲ್ಲಿಸಿ. ಉದ್ಯೋಗದ ಸ್ಥಳಗಳಲ್ಲಿ ಕೆಲಸದ ಒತ್ತಡಗಳು ಹೆಚ್ಚಾಗಬಹುದು, ಆದರೆ ಅದನ್ನು ನಿಭಾಯಿಸುವ ಶಕ್ತಿ ನಿಮಗೆ ಇರಲಿದೆ. ನಿಮ್ಮ ಪ್ರತಿಸ್ಪರ್ಧಿಗಳು ನಿಮ್ಮ ಮೇಲೆ ವಿರುದ್ಧ ಆರೋಪಗಳನ್ನು ಮಾಡಬಹುದು. ಈ ಸಮಯದಲ್ಲಿ ತಾಳ್ಮೆ ತುಂಬಾನೇ ಮುಖ್ಯ. ನಿಮಗಾದ ಅವಮಾನಕ್ಕೆ ಪ್ರತಿಸ್ಪರ್ಧಿಗಳಿಂದ ಬೆಲೆ ಕಟ್ಟಬೇಕಾಗುತ್ತದೆ. ಹೀಗಾಗಿ ಶಾಂತ ರೀತಿಯಿಂದ ಈ ಸಂದರ್ಭಗಳನ್ನು ನಿಭಾಯಿಸಿ. ಆರ್ಥಿಕ ಜೀವನವನ್ನು ವೃದ್ಧಿಸಲು ಅವಕಾಶಗಳು ಸಿಗಲಿವೆ. ಚಂದ್ರರಾಶಿಗೆ ಸಂಬಂಧಿಸಿದಂತೆ ಶನಿಯು 5ನೇ ಮನೆಯಲ್ಲಿ ಇರುವುದರಿಂದ ಈ ವಾರ ನಿಮ್ಮ ಆರೋಗ್ಯದ ಕುರಿತು ಅದೃಷ್ಟದ ಮೇಲೆ ಹೆಚ್ಚಾಗಿ ಅವಲಂಬಿತರಾಗಬೇಡಿ. ನಿಮ್ಮ ಆರೋಗ್ಯವನ್ನು ಸುಧಾರಣೆ ಮಾಡಿಕೊಳ್ಳಲು ಪ್ರಯತ್ನಿಸಲೇಬೇಕು, ಏಕೆಂದರೆ ಅದೃಷ್ಟವು ನಿಮಗೆ ಸೋಮಾರಿ ಎಂದು ಚೆನ್ನಾಗಿ ತಿಳಿದಿದೆ. ಆದ್ದರಿಂದ ನೀವು ನಿಮ್ಮದೇ ರೀತಿಯಲ್ಲಿ ಪ್ರಯತ್ನಗಳನ್ನು ಮಾಡಲು ಪ್ರಯತ್ನಿಸುತ್ತೀರಿ. ಈ ವಾರ ವ್ಯಾಪಾರಸ್ಥರು ತುಂಬಾನೇ ಎಚ್ಚರದಿಂದ ಇರಬೇಕಾಗಿ ಬರುತ್ತದೆ. ವಿಶೇಷವಾಗಿ ಈ ಪರಿಸ್ಥಿತಿಯಲ್ಲಿ ಕೂಡ ನಿಮ್ಮ ಬಳಿ ನಿಮ್ಮ ಸ್ನೇಹಿತರು ಅಥವಾ ಸಂಬಂಧಿಕರು ಸಾಲವನ್ನು ಕೇಳಲು ಬರಬಹುದು. ಅವರನ್ನು ನಿರಾಕರಿಸುವುದು ತುಂಬಾನೇ ಉತ್ತಮವಾದ ಆಯ್ಕೆ. ಈ ವಿಷಯದಲ್ಲಿ ನೀವು ಬಹಳನೇ ಎಚ್ಚರದಿಂದಿರಬೇಕಾದ ಸಮಯ, ಏಕೆಂದರೆ ನೀವು ಹಣವನ್ನು ಸಾಲವಾಗಿ ಕೊಡುತ್ತಿದ್ದರೆ ನಿಮಗೆ ಹಣದ ಕೊರತೆ ಯಾವಾಗ ಬೇಕಾದರೂ ಬರಬಹುದು. ಈ ಕಾರಣದಿಂದಲೂ ನೀವು ಅನೇಕ ಉತ್ತಮವಾದ ಅವಕಾಶಗಳ ಲಾಭವನ್ನು ಪಡೆಯುವುದರಿಂದ ವಂಚಿತರಾಗಬಹುದು.
ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಯೋಚಿಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಇಲ್ಲಿ ಉತ್ತಮವಾದ ಆಯ್ಕೆಯಾಗಿದೆ. ವೃಶ್ಚಿಕ ರಾಶಿಯವರಿಗೆ ಮುಖ್ಯವಾಗಿ ನಿಮ್ಮದೇ ಕುಟುಂಬದ ಬೆಂಬಲ ಕೂಡ ಸಿಗುವ ಸಾಧ್ಯತೆ ಇಲ್ಲ. ಇದರಿಂದಾಗಿ ನೀವು ತುಂಬಾನೇ ಒಂಟಿತನವನ್ನು ಅನುಭವಿಸುತ್ತೀರಿ ಮತ್ತು ನೀವು ಅವರಿಂದ ದೂರ ಹೋಗುವ ಕಲ್ಪನೆಗಳು ಕೂಡ ನಿಮ್ಮ ತಲೆಯಲ್ಲಿ ಬರಬಹುದು. ಆದರೆ ಈ ತಪ್ಪು ಕಲ್ಪನೆಗಳನ್ನು ಮಾಡಿಕೊಳ್ಳಬೇಡಿ, ಏಕೆಂದರೆ ಮುಂದಿನ ದಿನಗಳಲ್ಲಿ ನಿಮಗೆ ಒಳ್ಳೆಯ ದಿನಗಳು ಬರುವ ಸಂಭವ ಮತ್ತು ಸಾಧ್ಯತೆ ಎರಡೂ ಇವೆ. ನಿಮ್ಮ ಅಸಡ್ಡೆ ಸ್ವಭಾವದಿಂದಾಗಿ ಕೆಲಸದ ಕ್ಷೇತ್ರಕ್ಕೆ ಸಂಬಂಧಿಸಿದ ಕೆಲವು ಪ್ರಮುಖ ದಾಖಲಾತಿಗಳನ್ನು ಕಳೆದುಕೊಳ್ಳುವುದು ನಿರೀಕ್ಷಿಸಲಾಗಿದೆ. ಇದರಿಂದಾಗಿ ನೀವು ಅನೇಕ ಕಾರ್ಯಗಳ ಮಧ್ಯದಲ್ಲಿ ಸಿಲುಕಿಕೊಳ್ಳಬಹುದಾದ ಸಂದರ್ಭ ಬರಬಹುದು. ಈ ಕಾರಣದಿಂದಾಗಿ ನಿಮ್ಮ ಹಿರಿಯ ಅಧಿಕಾರಿಯು ಯಾವುದೇ ದೊಡ್ಡ ಜವಾಬ್ದಾರಿಗಳನ್ನು ನಿಮ್ಮಿಂದ ತೆಗೆದುಕೊಂಡು ಇನ್ನೊಬ್ಬರಿಗೂ ಹಸ್ತಾಂತರ ಮಾಡಲು ಪ್ರಯತ್ನಿಸಬಹುದು. ವಿಶೇಷವಾಗಿ ಈ ವಾರ ವಿದ್ಯಾರ್ಥಿಗಳಿಗೆ ಬಹಳನೇ ಪ್ರಮುಖವಾಗಿದೆ, ಏಕೆಂದರೆ ನೀವು ಇಂದಿನ ಸಮಯದಿಂದಲೇ ಪ್ರಯತ್ನಿಸುತ್ತಿದ್ದರೆ ವಿದೇಶಿ ಕಾಲೇಜುಗಳಲ್ಲಿ ಪ್ರವೇಶ ಪಡೆಯಬಹುದಾದ ಅವಕಾಶಗಳು ಇವೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಈ ಸಮಯದ ಲಾಭವನ್ನು ಪಡೆದುಕೊಳ್ಳಿ ಮತ್ತು ಪ್ರಯತ್ನಿಸುತ್ತಲೇ ಇರಿ. ಪ್ರೀತಿ ಮತ್ತು ಸಂಬಂಧಗಳಲ್ಲಿ ಅಸ್ಥಿರ ಸ್ವಭಾವದಿಂದಾಗಿ ನೀವು ಏನು ಬಯಸದಿದ್ದರೂ ಸಹ ಈ ವಾರ ನಿಮ್ಮ ಪ್ರಿಯತಮೆಯೊಂದಿಗೆ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ಇದರ ನೇರ ಪರಿಣಾಮವು ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳ ಮೇಲೆ ಕಂಡುಬರುತ್ತದೆ ಮತ್ತು ನೀವು ನಿಮ್ಮ ಮನಸ್ಸನ್ನು ಯಾವುದೇ ಚಟುವಟಿಕೆಗಳಲ್ಲಿ ತೊಡಗಿಸಲು ಸಾಧ್ಯವಾಗುವುದಿಲ್ಲ. ತೊಂದರೆಗಳು ಜೀವನದ ಒಂದು ಭಾಗವಾಗಿದೆ ಎಂದು ನೀವು ಅರ್ಥ ಮಾಡಿಕೊಂಡಿದ್ದೀರಿ ಎಂದು ನಿರೀಕ್ಷಿಸಲಾಗಿದೆ. ಆದರೆ ಈ ವಾರ ನಿಮ್ಮ ಜೀವನವು ತುಂಬಾನೇ ಕಷ್ಟಕರ ಅನಿಸುವ ಭಾವನೆ ನಿಮ್ಮ ಮನಸ್ಸಿನಲ್ಲಿ ಉಂಟಾಗುತ್ತದೆ. ಇದರಿಂದಾಗಿ ನಿಮ್ಮ ಮನಸ್ಸು ವಿಚಲಿತವಾಗಿ ಕಾಣಲು ಪ್ರಾರಂಭಿಸುತ್ತದೆ ಮತ್ತು ನೀವು ಬಯಸಿದರೂ ಸಹ ವಿವಿಧ ಕೆಲಸಗಳ ಮೇಲೆ ಆಸಕ್ತಿ ತೋರಿಸಲು ಸಾಧ್ಯವಾಗುವುದಿಲ್ಲ. ಈ ವಾರ ನಿಮ್ಮ ಜೀವನದಲ್ಲಿ ಸಂಪೂರ್ಣ ಅದೃಷ್ಟ ಮತ್ತು ಶಾಂತಿಯು ನಿಮ್ಮನ್ನು ಚುಕ್ಕಾಣಿ ಮಾಡುತ್ತಿದೆ. ಸಕ್ರಿಯವಾಗಿರಿ, ಏಕೆಂದರೆ ಈ ವಾರ ನಿಮ್ಮ ಜೀವನದಲ್ಲಿ ವಿಶೇಷ ಅವಕಾಶಗಳು ನಿಮ್ಮ ಎದುರು ಬರುತ್ತಿವೆ. ಅದೃಷ್ಟ ಸಂಖ್ಯೆ. ಈ ವಾರ ನಿಮ್ಮ ಅದೃಷ್ಟ ಸಂಖ್ಯೆಗಳು 3, 8 ಮತ್ತು 11 ಆಗಿವೆ. ಈ ಸಂಖ್ಯೆಗಳು ನಿಮ್ಮ ಹಣ, ಕೆಲಸ ಮತ್ತು ಸಂಬಂಧಗಳಲ್ಲಿ ಧನಾತ್ಮಕ ತಾಕತ್ತು ಮತ್ತು ಶುಭದ ಬೆಳಕು ತರಲಿವೆ. ಈ ಸಂಖ್ಯೆಯನ್ನು ನಿಮ್ಮ ಪ್ರಮುಖ ನಿರ್ಧಾರಗಳಾಗುವ ದಿನಗಳಲ್ಲಿ ಗಮನದಲ್ಲಿರಿಸಿಕೊಳ್ಳಿ. ಅದೃಷ್ಟ ಬಣ್ಣ. ನಿಮ್ಮ ಅದೃಷ್ಟ ಬಣ್ಣ ಗಾಢ ನೀಲಿ ಮತ್ತು ಕಪಾಶಿ. ಈ ಬಣ್ಣವನ್ನು ನಿಮ್ಮ ಬಟ್ಟೆ, ವಸ್ತು ಅಥವಾ ಆಕ್ಸೆಸರಿಗಳಲ್ಲಿ ಬಳಸಿದರೆ ನೀವು ಆಕರ್ಷಕ ಶಕ್ತಿ ಮತ್ತು ಸಮಾಧಾನ ಪಡೆಯುತ್ತೀರಿ. ಅದೃಷ್ಟ ದಿನ. ಈ ವಾರದ ನಿಮ್ಮ ಅದೃಷ್ಟ ದಿನಗಳು ಬುಧವಾರ ಮತ್ತು ಶುಕ್ರವಾರ. ಈ ದಿನಗಳಲ್ಲಿ ನೀವು ಹೊಸ ಯೋಜನೆಗಳನ್ನು ಆರಂಭಿಸಿದರೆ ಅಥವಾ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಂಡರೆ ಫಲ ಬಹುಶಃ ಶ್ರೇಷ್ಠವಾಗಿರುತ್ತದೆ. ಅದೃಷ್ಟ ಸಮಯ ಮಧ್ಯಾಹ್ನ 2 ಗಂಟೆಯಿಂದ 5 ಗಂಟೆಯವರೆಗಿನ ಸಮಯ ನಿಮ್ಮ ಅದೃಷ್ಟ ಸಮಯ. ಈ ಸಮಯದಲ್ಲಿ ನೀವು ಹಣ, ಸಂಬಂಧ ಅಥವಾ ಆರೋಗ್ಯ ಸಂಬಂಧಿತ ನಿರ್ಧಾರಗಳನ್ನು ಕೈಗೊಳ್ಳಬಹುದು. ಅದೃಷ್ಟ ದಿಕ್ಕು. ಈ ವಾರದಲ್ಲಿ ದಕ್ಷಿಣ ಪಶ್ಚಿಮ ದಿಕ್ಕು ನಿಮ್ಮ ಶುಭದ ದಿಕ್ಕಾಗಿದೆ. ಮನೆಯಲ್ಲಿಯೂ ಅಥವಾ ಕೆಲಸದ ಸ್ಥಳದಲ್ಲಿಯೂ ಈ ದಿಕ್ಕು ಕಡೆಗೆ ಗಮನಹರಿಸಿದರೆ ಶಕ್ತಿ ಮತ್ತು ಶುಭ ನಿಮ್ಮನ್ನು ಬೆಂಬಲಿಸುತ್ತವೆ. ಪರಿಹಾರ.
ಈ ವಾರ ಹದವಾಗಿ ಕಪ್ಪು ಬಣ್ಣದ ಹಾರ ಅಥವಾ ಧಾತು ವಸ್ತುಗಳನ್ನು ಧರಿಸುವುದು ಶುಭಕರ. ಮನೆಯ ಪಶ್ಚಿಮ ದಿಕ್ಕಿನಲ್ಲಿ ಹಸಿರು ಅಥವಾ ನೀಲಿ ಬಣ್ಣದ ಹೂಗಳನ್ನು ಇಟ್ಟುಕೊಳ್ಳಿ. ಪ್ರತಿದಿನ ಮಧ್ಯಾಹ್ನ 2ರಿಂದ 5 ಗಂಟೆಯೊಳಗೆ 11 ಬಾರಿ ನಮಸ್ಕಾರ ಅಥವಾ ಧ್ಯಾನ ಮಾಡಿದರೆ ಶಕ್ತಿ ಮತ್ತು ಶಾಂತಿ ಹೆಚ್ಚುತ್ತದೆ. ಹಣಕಾಸು ತೊಂದರೆ ಇದ್ದರೆ ಶನಿವಾರ ಅಥವಾ ಬುಧವಾರ ಧಾತು ವಸ್ತುಗಳನ್ನು ಸಹಾಯವಾಗಿ ಬಳಸಿ. ಸಾರಾಂಶ: ಈ ವಾರ ವೃಶ್ಚಿಕ ರಾಶಿಯವರಿಗಾಗಿ ಧನ, ಆರೋಗ್ಯ, ಪ್ರೀತಿ ಮತ್ತು ಮನಸ್ಸಿನ ಶಾಂತಿ ಎಲ್ಲವನ್ನೂ ನಿಮಗೆ ತರಲಿದೆ. ನಿಮ್ಮ ಆತ್ಮವಿಶ್ವಾಸ, ಪರಿಶ್ರಮ ಮತ್ತು ಶ್ರಮ ನಿಮ್ಮ ಆದರ್ಶಗಳಿಗೆ ದಾರಿ ತೋರಿಸುತ್ತದೆ. ಶ್ರೇಷ್ಠ ಅವಕಾಶಗಳನ್ನು ಹಿಡಿದು ಶಾಂತ ಮತ್ತು ಧೈರ್ಯದಿಂದ ಜೀವನವನ್ನು ಮುಂದುವರಿಸಿ.